ಇವತ್ತು ಈ ದೇಶದಲ್ಲಿ ನುಡಿದಂತೆ ನಡೆದ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ನರೇಂದ್ರ ಮೋದಿಯವರ ಸರ್ಕಾರ ಕಳೆದ ಹದಿನೈದನೇ ಆಗಸ್ಟ್ ರಂದು ಲಾಲ್ ಕಿಲಾದಿಂದ ಬರುವಂಥ ದಿನದಲ್ಲಿ ನಮ್ಮ ದೇಶದ ಜನರಿಗೆ ಒಂದು ಸಿಹಿ ಸುದ್ದಿ ಕೊಡ್ತೀನಿ ಅಂತ ಹೇಳಿದರು ಅದರಂತೆ ಅವರು ನವರಾತ್ರಿಗಿಂತ ಮುಂಚಿತವಾಗಿ ಯಾವತ್ತು ನವರಾತ್ರಿಯ ಪ್ರಥಮ ದಿನ ಪ್ರಾರಂಭ ಇದೆಯೋ ಅವತ್ತಿನ ದಿವಸವೇ ನಮಗೆ ಅಮೇರಿಕಾದ ರಾಷ್ಟ್ರಪತಿ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹೇರಿದ್ದಕ್ಕೆ ನಾವು ನಿಮ್ಮ ಹತ್ರ ನಮ್ಮ ವಸ್ತುಗಳನ್ನು ಮಾರಾಟ ಮಾಡುವಂಥ ಅವಶ್ಯಕತೆ ಇಲ್ಲ ನಮ್ಮ ದೇಶದ ಪ್ರಜೆಗಳಿಗೆ ನಾವು ಕಡಿಮೆ ದರದಲ್ಲಿ ವಸ್ತುಗಳನ್ನು ಮಾರಾಟ ಮಾಡಿ ಹೆಚ್ಚಿನ ಗ್ರಾಹಕರನ್ನು ಸೃಷ್ಟಿ ಮಾಡ್ತೀವಿ ಅಂತೇಳಿ ಒಂದು ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟು ಭಾರತ ಯಾವ ಇದರಲ್ಲಿ ಸ್ಪೀಡ್ನಲ್ಲಿ ವಿಶ್ವಗುರು ಆಗಲಿಕ್ಕೆ ಕೊರಟಿದೋ ಆ ಸ್ಪೀಡ್ ಇನ್ನೂ ಡಬಲ್ ಮಾಡಿದಂಥ ನರೇಂದ್ರ ಮೋದಿಯವರಿಗೆ ಧನ್ಯವಾದವನ್ನು ಹೇಳ್ತಾ ಇವತ್ತು ನಾವು ಬೀದರ್ ನಗರದಲ್ಲಿ ಅಲ್ಲಿ ಅಷ್ಟೇ ಅಲ್ಲ ಇಡೀ ಬೀದರ್ನ ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ಈ ಒಂದು ಜಿ ಎಸ್ ಟಿಯ ಪ್ರಾರಂಭೋತ್ಸವದ ವಿ ಸಂಭ್ರಮಾಚರಣೆಯನ್ನು ಪಟಾಕಿ ಸಿಡಿಸುವುದರ ಮುಖಾಂತರ ಮತ್ತು ಸಿಹಿ ಹಂಚುವುದರ ಮುಖಾಂತರ ಬೀದರ್ನ ಚೇಂಬರ್ ಆಫ್ ಕಾಮರ್ಸ್ನೊಂದಿಗೆ ಸೇರಿಕೊಂಡು ಇವತ್ತು ಮಾಡಿದ್ದೀವಿ ಇದನ್ನು ಪ್ರತಿ ಜನತೆಗೆ ಈ ವಿಜಯೋತ್ಸವದ ಮೂಲಕ ಸಂದೇಶ ಕೊಡೋದೇನೆಂದ್ರೆ ತಾವು ಹೆಚ್ಚಿನ ಕಡಿಮೆ ದರದಲ್ಲಿ ಹೆಚ್ಚಿನ ವಸ್ತುಗಳನ್ನು ದೇಶಿ ವಸ್ತುಗಳನ್ನು ಖರೀದಿ ಮಾಡಬೇಕು ವಿದೇಶಿ ವಸ್ತುಗಳನ್ನು ತಾವು ಖರೀದಿ ಖರೀದಿ ಮಾಡಬಾರ್ದು ನರೇಂದ್ರ ಮೋದಿಯವರ ಆತ್ಮನಿರ್ಭರ ಭಾರತದ ಒಂದು ಸ್ಕೀಮನ್ನು ಯಶಸ್ವಿಯಾಗಿ ನಾವು ಎಲ್ಲರೂ ಕೂಡ ಜಾರಿಗೊಳಿಸಬೇಕು ಅಂತೇಳಿ ನಮ್ಮ ದೇಶದ ಜನರಲ್ಲಿ ವಿನಂತಿಯನ್ನು ಮಾಡ್ತೀವಿ